ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ AIUTUC ವತಿಯಿಂದ ಇದೇ ತಿಂಗಳು 12, 13, 14ರಂದು ರಾಜ್ಯವ್ಯಾಪಿಯಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿನ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಈ ಒಂದು ಹೋರಾಟದ ತಯಾರಿನ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಆಶಾ ಕಾರ್ಯಕರ್ತೆಯರು ಮಾಡ್ತಾ ಇದ್ದಾರೆ. ಸೊ ಬಹುದಿನಗಳ ಬೇಡಿಕೆಗಳ ಈಡೇರಿಕೆಗಾಗಿ ಈ ಒಂದು ಹೋರಾಟ ನಡೀತಾ ಇದೆ. ಮುಖ್ಯವಾಗಿ ಕಳೆದ ಜನವರಿ ತಿಂಗಳಲ್ಲಿ 7ನೇ ತಾರೀಕಿಂದ 10ನೇ ತಾರೀಕು ನಾವು ಅನಿರ್ದಿಷ್ಟ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಸಂಧಾನ ಮಾತುಕತೆ ಏನಾಯಿತು, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಸಮಸ್ಯೆಗಳನ್ನ ಕೂಲಂಕುಷವಾಗಿ ಆಲಿಸಿ ಕನಿಷ್ಠ ಆಶಾ ಕಾರ್ಯಕರ್ತೆಯರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನದಿಂದ 10,000 ರೂಪಾಯಿನ ಏಪ್ರಿಲ್ ತಿಂಗಳಿಂದ ಜಾರಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದರು. ಜೊತೆಗೆ ಮುಂದಿನ ಬಜೆಟ್ ಇತ್ತು. ಬಜೆಟ್ ಸಂದರ್ಭದಲ್ಲಿ ಅಂಗನವಾಡಿ, ಆಶಾ, ಬಿಸಿ ಊಟ ಎಲ್ರಿಗೂ ಕೂಡ ಸಮಾನವಾಗಿ ಏರಿಕೆ ಮಾಡ್ತೀವಿ ಅನ್ನೋದನ್ನು ರಾಜ್ಯ ಸರ್ಕಾರದಿಂದ ಹೇಳಿದರು. ಸೊ ಆದರೆ 8 ತಿಂಗಳಾಗ್ತಾ ಇದೆ, ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಘೋಷಣೆ ಮಾಡಿರುವಂಥದ್ದು ಆಗಿಲ್ಲ ಅನ್ನುವಂಥದ್ದು ಭಾಳ ನೋವಿನ ವಿಷಯ ಆಗಿದೆ. ಈಗ ಈ ಒಂದು ಉದ್ದೇಶಕ್ಕಾಗಿ ಮುಖ್ಯವಾಗಿ ಸರ್ಕಾರ ಈ ಕೂಡಲೇ ಹೇಳಿದಂಥದ್ದನ್ನು ಘೋಷಣೆ ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡೋದಕ್ಕಾಗಿಯೇ ಈ ಒಂದು ಹೋರಾಟ ಹಮ್ಮಿಕೊಂಡಿರೋದು. ಈ ಒಂದು ಆದೇಶದ ನಿರೀಕ್ಷೆಯಲ್ಲಿ ಒಂದು ಕಡೆ ನಾವು ಇದ್ದಂಥ ಸಂದರ್ಭದಲ್ಲಿ ಮಾನ್ಯ ಇಲಾಖೆಯಿಂದ ಬೇರೆ ಬೇರೆ ಸುತ್ತೋಲೆಗಳನ್ನ ಕಳಿಸಿ ಜನಸಂಖ್ಯೆಯ ಮಾರ್ಪಾಡು ಮಾಡಿ ಆಶಾ ಕಾರ್ಯಕರ್ತೆಯರಿಗೆ ಭಾರತ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಕನಿಷ್ಠ 1,000 ಗ್ರಾಮೀಣ ಭಾಗದಲ್ಲಿ, ಗುಡ್ಡಗಾಡು ಪ್ರದೇಶದಲ್ಲಿ 500, ನಗರ ಪ್ರದೇಶದಲ್ಲಿ 2,500 ಅಂತ ಜನಸಂಖ್ಯೆ ಒಂದು ಮಿತಿ ಇರೋದನ್ನು ಇದನ್ನು ಹೆಚ್ಚಳ ಮಾಡಿ ಎಷ್ಟು ಆಶಾ ಕಾರ್ಯಕರ್ತೆಯರನ್ನ ಅವರ ಸ್ಥಳದಿಂದ ಬೇರೆ ಸ್ಥಳಕ್ಕೆ ನಿಯೋಜನೆ ಮಾಡುವಂಥ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಅಥವಾ ಕೊನೆಗೆ ಮಾಡೋಕ್ಕಾಗಿಲ್ಲ ಅಂದರೆ ಆಶಾ ಕೆಲಸದಿಂದ ಕೈ ಬಿಡುವಂಥ ಯೋಚನೆ ಏನಿದೆ, ಇದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಸೊ ಈ ಬಗ್ಗೆ ಕೂಡ ಮೊನ್ನೆ ಶುಕ್ರವಾರ ದಿನ ಆನ್ಲೈನಲ್ಲಿ ಮಾನ್ಯ ಅಭಿಯಾನ ನಿರ್ದೇಶಕರ ಜೊತೆಗೆ ಮೀಟಿಂಗ್ ಸಹ ಆಯಿತು. ಈ ವಿಷಯಗಳ ಬಗ್ಗೆ ಅವರು ಸ್ಪಷ್ಟಪಡಿಸಿದ್ದಾರೆ. ಅಂದರೆ 10,000 ರೂಪಾಯಿ ಮಾಡೋದ್ರ ಬಗ್ಗೆ ಯಾವುದೇ ಯೋಚನೆ ಇಲ್ಲ, 1,000 ಹೆಚ್ಚಳ ಆಗಿಲ್ಲ. ಹಾಗೆಯೇ ಈ ಒಂದು ಜನಸಂಖ್ಯೆ, ಶಿಕ್ಷಣ, ಮೌಲ್ಯಮಾಪನದ ಹೆಸರಿನಲ್ಲಿ ಆಶಾ ಕಾರ್ಯಕರ್ತೆಯರನ್ನ ಕೈ ಬಿಡಬಹುದು ಅಥವಾ ನಾವು ಬೇರೆ ಕಡೆಗೆ ಹಾಕ್ತೀವಿ. ಸೊ ಇದು ಮಾರ್ಗಸೂಚಿಗೆ ವಿರುದ್ಧ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಈ ಒಂದು ಆದೇಶಗಳೇನಿದೆ ಸಂಪೂರ್ಣ ಕೈ ಬಿಟ್ಟು ಈ ಹಿಂದಿನಿಂದ ಯಾವ ರೀತಿ ಕೆಲಸ ಮಾಡ್ಕೊಂಬಂದಿದ್ದಾರೋ ಅದನ್ನು ಮುಂದುವರಿಸೋದಕ್ಕೆ ಅವಕಾಶ ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಸೊ ಇದಾದ ಮೇಲೆ ಮಾನ್ಯ ಆರೋಗ್ಯ ಸಚಿವರು ಶ್ರೀಯುತ ದಿನೇಶ್ ಗುಂಡೂರಾವ್ ಅವರು ಕೂಡ ಹೇಳಿಕೆಗಳನ್ನ ನೀಡಿದ್ದಾರೆ. ಸೊ ಈಗಾಗಲೇ 10,000 ರೂಪಾಯಿ ಬರುತ್ತೆ, ಜೊತೆಗೆ 12ರಿಂದ 13,000 ರೂಪಾಯಿ ಬರುತ್ತೆ ಅನ್ನೋದನ್ನು ಅವರು ತಿಳಿಸಿದ್ದಾರೆ. ಸೊ ಈಗ ನಾವು ಹೋರಾಟ ಪ್ರಾರಂಭ ಅಂತ ಹೇಳಿದಾಗ ಇಂಥ ಒಂದು ಗೊಂದಲದ ಹೇಳಿಕೆಗಳನ್ನ ಹೇಳ್ತಾ ಇದ್ದಾರೆ. ಈಗಾಗಲೇ 10,000 ರೂಪಾಯಿ ಬರೋ ಥರ ಇದ್ದಿದ್ರೆ ನಾವು ಈ ಹೋರಾಟ ಮಾಡೋ ಅಗತ್ಯ ಇದ್ದಿಲ್ಲ. 12-13 ಸಾವಿರ ಬರುತ್ತೆ ಅಂತಂದು ಏನು ಹೇಳ್ತಾರೆ, ನಾವು 10,000 ಕೇಳುವಂಥದ್ದು ಹಾಸ್ಯಾಸ್ಪದ ಆಗುತ್ತೆ. ಒಟ್ಟಾರೆಯಾಗಿ ನಾನು ಹೇಳ್ತಾ ಇರುವಂಥದ್ದು, ಈಗ ಇವರು ಮಾತು ಕೊಟ್ಟಿದ್ದು ಜನವರಿನಲ್ಲಿ ಜಾರಿ ಆಗಬೇಕಾಗಿದ್ದು ನಮಗೆ ಏಪ್ರಿಲ್ನಲ್ಲಿ. ಈಗ ಕೇಂದ್ರ ಸರ್ಕಾರದಿಂದ 1,500 ರೂಪಾಯಿಯಷ್ಟು ಏರಿಕೆ ಆಗಿದೆ. ಅದನ್ನು ಕೊಡೋದಕ್ಕೆ ಕೇಂದ್ರ ಸರ್ಕಾರ ಈಗಾಗಲೇ ಮಾರ್ಚಲ್ಲಿ ಘೋಷಣೆ ಮಾಡಿರುವಂಥದ್ದು. ಅದನ್ನು ಸೇರಿಸಿ ಕೊಡ್ತೀವಿ ಅಂತ ಅವತ್ತು ಹೇಳಿಲ್ಲ. ಸೊ ಜನವರಿಯಲ್ಲಿ ಹೇಳಿದಾಗ ಈ ಘೋಷಣೆ ಯಾವುದೂ ಇಲ್ಲ. ಈ ಒಂದು 1500 ರೂಪಾಯಿ ಹೆಚ್ಚಳ ಆಗೋದಾಗ್ಲಿ, ಕೇಂದ್ರ ಸರ್ಕಾರ ಪ್ರೋತ್ಸಾಹಧನ ಹೆಚ್ಚು ಮಾಡಬೇಕನ್ನುವಂಥದ್ದನ್ನು ನಮ್ಮ ಸಂಘಟನೆ ನಿರಂತರವಾಗಿ ನಾವು ಡೆಲ್ಲಿ ಮಟ್ಟದಲ್ಲಾಗಿರ್ಬೋದು, ಎಲ್ಲ ರಾಜ್ಯವ್ಯಾಪಿಯಾಗಿ ಇಂಥ ಹೋರಾಟಗಳನ್ನ ಮಾಡಿ ಒತ್ತಾಯ ಹೇರಿರುವಂಥದ್ದು ಉಂಟು. ಇದ್ರ ಜೊತೆಗೆ ರಾಜ್ಯ ಸರ್ಕಾರ ಮಾಡಬೇಕಾಗಿರೋದಕ್ಕೆ ನಾವು ಆಗ್ರಹ ಮಾಡ್ತಾ ಇದೀವಿ. ಈಗ ಬಂದಿರೋದನ್ನ ಸೇರಿಸಿ 10,000 ಮಾಡ್ತೀವಿ ಅಂದರೆ ನಾವು ಒಪ್ಪಲ್ಲ. 1,000 ರೂಪಾಯಿ ಅಂಗನವಾಡಿ ಬಿಸಿ ಊಟದವ್ರಿಗೆ ಕೊಟ್ಟಂಗೆ ನಮಗೆ 5 ಇರೋದನ್ನ 6,000 ರೂಪಾಯಿ ಮಾಡಬೇಕು. 10,000 ರೂಪಾಯಿ ನೀವು ಹೇಳ್ದಂಗೆ ನಿಗದಿ ಆಗಬೇಕು. ಈ ಹೊಸ ಹೊಸ ಸುತ್ತೋಲೆಗಳ ಮೂಲಕ ಆಶಾ ಕಾರ್ಯಕರ್ತೆಯರಿಗೆ ಗೊಂದಲಕ್ಕೆ ಈಡು ಮಾಡ್ತಾ ಇದ್ರೆ ಅದನ್ನ ಕೈ ಬಿಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದೀವಿ. ಜೊತೆಗೇನೆ ಸುಗಮಕಾರನ್ನ ಮುಂದುವರಿಸ್ತೀವಿ ಅನ್ನುವಂಥ ಮಾತು ಕೂಡ ಮೊನ್ನೆ MD ಅವರು ಹೇಳಿದ್ರು. ಆದರೆ ಹಳೆ ಸುಗಮಕಾರನ್ನ ಮುಂದುವರಿಸ್ಬೇಕಂತ ಈ ಮೂಲಕ ಒತ್ತಾಯಿಸ್ತಾ ಇದೀವಿ ನಾವು. ಇನ್ನು ವಿವಿಧ ಬೇಡಿಕೆಗಳು ಕೂಡ ಬಹುದಿನಗಳ ಬೇಡಿಕೆಗಳನ್ನ ಈಡೇರಿಸುವಂಥ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರದಿಂದ ಈಗಾಗಲೇ ಹಲವಾರು ಬಾರಿ ನಾವು ಈ ಒಂದು ಸರ್ಕಾರಕ್ಕೆ ಒತ್ತಡ ಹಾಕಿದ್ದೀವಿ. ಆದರೂ ಕೂಡ ಇದನ್ನ ಮಾಡದೇ ಇರೋದು ಅತ್ಯಂತ ನೋವಿನ ವಿಷಯ. ಸರ್ಕಾರ ಮಹಿಳೆಯರ ಪರ ಅಂತ ಹೇಳ್ತೀರಿ, ನುಡಿದಂತೆ ನಡೆಯುವಂಥವ್ರು ಅಂತ ಹೇಳುವಂಥ ಅಂತ ಒಂದು ಸರ್ಕಾರ ಆಗಿರುವಂಥದ್ದು ನಮ್ಮ ವಿಷಯದಲ್ಲಿ ನಿಜವಾಗ್ಲೂ ಕೂಡ ನಿರ್ಲಕ್ಷ್ಯ ತೋರಿದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಈಗಲಾದರೂ ಕೂಡ ಹೆಣ್ಮಕ್ಳನ್ನ ಬೀದಿಗೆಳಿಸದೇನೆ ಈ ಒಂದು ಬೇಡಿಕೆಗಳಿಗೆ ಸೂಕ್ತ ಒಂದು ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಸೊ ಈ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಆಶಾ ಕಾರ್ಯಕರ್ತೆಯರು ಒಗ್ಗಟ್ಟಿಂದ ಹೋರಾಟಕ್ಕೆ ಮುನ್ನಡಿಬೇಕು. ಯಾವುದೇ ಗೊಂದಲ, ಹೆದರಿಕೆಗಳಿಗೆ, ಯಾವುದೇ ಒಂದು ಬೆದರಿಕೆಗಳಿಗೆ ಯಾರು ಕೂಡ ಅಂಜದೇನೆ ನಾವು ಒಗ್ಗಟ್ಟಿಂದ ಹೋರಾಟನ ಮಾಡೋಣ ಅಂತ ನಾನು ಕರೆ ಕೊಡ್ತಾನೆ. ರಾಜ್ಯದ ಎಲ್ಲ ಸಾಮಾಜಿಕ ಕಳಕಳಿ ಇರುವಂಥ ಜನ ಈ ಒಂದು ಆರೋಗ್ಯ ಕಾರ್ಯಕರ್ತೆಯರ ಬೆನ್ನಿಗೆ ನಿಂತು ಬೆಂಬಲಿಸಬೇಕು ಅಂತೇಳಿ ನಾನು ಈ ಮೂಲಕ ಕೋರ್ತಾ ಇದ್ದೀನಿ, ಮನವಿ ಮಾಡ್ತಾ ಇದ್ದೀನಿ. ಸೊ ಆಶಾ ಹೋರಾಟ ಚಿರಾಯುವಾಗಲಿ. AIUTUC ಜಿಂದಾಬಾದ್.